Good morning friends, ಶನಿವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಮ್ಮ ವಿದ್ಯಾರ್ಥಿಗಳು ಸ್ಪೋಕನ್ ಇಂಗ್ಲೀಷು ಸಿಂಪಲ್ ವರ್ಡ್ಸ್ ಬಗ್ಗೆ ಕೇಳ್ತಾ ಇದ್ರು, ಹೇಳ್ತಾ ಇದ್ದೀನಿ. ಅನ್ ಅಂದರೆ ನಾವು ಮಾತಾಡಲಿಕ್ಕೆ ಬೇಕಾಗುವಂಥ ಇಂಗ್ಲೀಷ್ ಪದಗಳು, ಅವುಗಳ ಅರ್ಥಗಳು ಗೊತ್ತಿರಬೇಕು. ಗೊತ್ತಿದ್ದರೆ ನಾವು ಇಂಗ್ಲೀಷ್ ಮಾತಾಡಲಿಕ್ಕೆ ಬರುತ್ತೆ. ಅವು ಯಾವುವು ಅಂತ ಇವತ್ತು ಕ್ಲಾಸಲ್ಲಿ ನೋಡೋಣ. ಮತ್ತೊಮ್ಮೆ ಹೇಳ್ತೀನಿ, ನಾವು ಮಾತಾಡಲಿಕ್ಕೆ ಬೇಕಾಗುವಂಥ ಸರಳ ಇಂಗ್ಲೀಷ್ ಪದಗಳು ಹೇಳ್ತಾ ಇದ್ದೀನಿ. ಇಂಗ್ಲೀಷಲ್ಲಿ ಐ ಅಂದರೆ ನಾನು, ಯು ಅಂದರೆ ನೀನು ಅಥವಾ ನೀವು ಅಂತಾಗುತ್ತೆ, your ಅಂದರೆ ನಿಮ್ಮ ಅಂತಾಗುತ್ತೆ, ಅವರ್ ಅಂದರೆ ನಮ್ಮ ಅಂತಾಗುತ್ತೆ, ಮೈ ಅಂದರೆ ನನ್ನ ಅಂತ ಅರ್ಥ ಬರುತ್ತೆ. ನಂತರ ಹಿ ಅಂದರೆ ಅವನು ಅಥವಾ ಅವರು. ಹಿ ಅನ್ನೋದು ಗಂಡು ಮಕ್ಕಳಿಗೆ ಉಪಯೋಗ ಮಾಡಿ ಹೇಳಬೇಕಾಗುತ್ತೆ. ನಂತರ she, she ಅಂದರೆ ಅವಳು ಅಥವಾ ಅವರು. ಇಲ್ಲಿ ಹೆಣ್ಣು ಮಕ್ಕಳಿಗೆ ಹೇಳಲಿಕ್ಕೆ ಶಿ ಅಂತ ಉಪಯೋಗ ಮಾಡಬೇಕಾಗುತ್ತೆ. ನಂತರ they, they ಅಂದರೆ ಅವರು ಅಂತಾಗುತ್ತೆ. ನಂತರ ದೇರ್ ಅಂದರೆ ಅಲ್ಲಿ ಅಂತಾಗುತ್ತೆ. Their, T H E I R, their ಅಂದರೆ ಅವರಂತಾಗುತ್ತೆ. ಬೆಳಗಿನ ಕ್ಲಾಸಲ್ಲಿ ಹತ್ತು ಶಬ್ದಗಳು ಮಾತಾಡಲಿಕ್ಕೆ ಬರುವಂಥ ಉಪಯುಕ್ತ ಶಬ್ದಗಳು ಹೇಳಿದ್ದೀನಿ. ನೋಡ್ತಾ ಇರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬು ಮಾಡಬೇಕು ಏಕೆ ಅಂತ ಮುಂದೆ ಹೇಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಲಾಭ ಹೇಳ್ತೀನಿ. ಅಂದರೆ ನಾನು ದಿನಾಲು ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಬದುಕಿಗೆ ಅಥವಾ ನಮ್ಮ ಜೀವನಕ್ಕೆ ಅವಶ್ಯಕತೆ ಇರುವ ಇಪ್ಪತ್ತು ಶಬ್ದಗಳು, ಅವುಗಳ ಉಚ್ಚಾರಣೆಗಳು ಉಚ್ಚಾರಣೆಗಳು ಮತ್ತು ಸ್ಪೆಲ್ಲಿಂಗ್ ಹೇಳ್ತಾ ಇರ್ತೀನಿ, ಅರ್ಥವನ್ನು ಹೇಳ್ತಾ ಇದ್ದೀನಿ. ಶನಿವಾರ ನಮ್ಮ ವಿದ್ಯಾರ್ಥಿಗಳ ಸ್ಪೆಲ್ಲಿ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು ಕನ್ನಡ ಸಂಶಯಗಳ ಉತ್ತರಗಳು ಹೇಳ್ತಾ ಇರ್ತೀನಿ. ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಗ್ರಾಮರ್ ಇರ್ತದೆ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. My last video. Thank you much. Bye, take care, see you soon.